ಈ ಒಂದು ರೀತಿಯಲ್ಲಿದೆ.
ರೈತಾಪಿ ವರ್ಗ ಹಾಗೂ ಶ್ರಮಿಕ ವರ್ಗದ ಶ್ರೇಯೋಭಿವೃದ್ಧಿಗಾಗಿ 4.5 ದಶಕಗಳ ಹಿಂದೆ ಆರಂಭಗೊಂಡ ಕಂಬದ ಕೋಣೆ ರೈತರ ಸೇವಾ ಸಹಕಾರಿ ಸಂಘ ಇಂದು ಸಾವಿರಾರು ಕುಟುಂಬಗಳಿಗೆ ಆಸರೆಯಾಗಿ ನಿಂತಿದೆ. ರೈತ ಹಿತ, ಕೃಷಿ ಪ್ರೋತ್ಸಾಹ, ಸ್ವ ಉದ್ಯಮ ಹಾಗೂ ಕರಕುಶಲಗಳ ಉತ್ತೇಜನಕ್ಕಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ಕಂಬದ ಕೋಣೆ ರೈತರ ಸೇವಾ ಸಹಕಾರಿ ಸಂಘದ ಮಹತ್ವಾಕಾಂಕ್ಷೆಯ ಯೋಜನೆಯೇ ರೈತಸಿರಿ ಅಗ್ರಿಮಾಲ್. ರೈತನೆಂದರೆ ಬಡಪಾಯಿ ಮನುಷ್ಯ ಎನ್ನುವ ಚಿತ್ರಣ ಬದಲಾಗಿ ಹೆಗಲ ಮೇಲೆ ಹಸಿರು ಶಾಲನ್ನ ಹೆಮ್ಮೆಯಿಂದ ಏರಿಸಿಕೊಂಡು ನಡೆಯುವಂತಾಗಬೇಕು ಎಂಬ ಮಹದಾಸೆ ಸಂಘದ ಅಧ್ಯಕ್ಷರಾದ ಎಸ್ ಪ್ರಕಾಶ್ ಚಂದ್ರ ಶೆಟ್ಟಿ ಅವರದ್ದು. ಅದರಂತೆ ಸಂಘದ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗದವರು ಸೇರಿ ಅಧ್ಯಯನ ತಂಡವನ್ನು ರಚಿಸಿ ವಿವಿಧ ಜಿಲ್ಲೆಗಳಲ್ಲಿ ಸಹಕಾರಿ ಸಂಘಗಳ ರೈತ ಉತ್ಪನ್ನಗಳ ಮಾರಾಟ ಕೇಂದ್ರಗಳಿಗೆ ಅಧ್ಯಯನ ಪ್ರವಾಸ ನಡೆಸಿ ಅಂತಿಮವಾಗಿ ರೈತರಿಗೆ ಸರ್ವ ರೀತಿಯಲ್ಲೂ ಅನುಕೂಲವಾಗಲಿರುವ ರೈತರ ಭವ್ಯ ಸೌಧ ನಿರ್ಮಾಣದ ನಿರ್ಣಯ ಕೈಗೊಳ್ಳಲಾಯಿತು. ಅದರಂತೆ ಕೇಂದ್ರ ಸರ್ಕಾರದ ಆತ್ಮನಿರ್ಭರ ಭಾರತ ಯೋಜನೆಯಡಿ ರಾಜ್ಯದ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿಯೇ ಪ್ರಥಮ ಬಾರಿಗೆ ರೈತಸಿರಿ ಅಗ್ರಿಮಾಲ್ ಎಂಬ ರೈತರಿಗಾಗಿಯೇ ಮೀಸಲಾದ ವಿನೂತನ ಯೋಜನೆಯ ನೀಲನಕ್ಷೆ ಸಿದ್ಧಗೊಂಡಿತು. ಇದೇ ಉದ್ದೇಶಕ್ಕಾಗಿ ಕಂಬದ ಕೋಣೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡು 23 ಸೆಂಟ್ಸ್ ನಿವೇಶನ ಖರೀದಿಸಿ ಕಟ್ಟಡ ನಿರ್ಮಾಣಕ್ಕಾಗಿ 7.65 ಕೋಟಿ ರೂಪಾಯಿ ಅಂದಾಜು ಮೊತ್ತದ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗುತ್ತಿದೆ. ರೈತಸಿರಿ ಅಗ್ರಿಮಾಲ್ ಒಟ್ಟು 49,195 ಸ್ಕ್ವೇರ್ ಫೀಟ್ ವಿಶಾಲ ಸ್ಥಳಾವಕಾಶ ಹೊಂದಿದ್ದು, ನೆಲ ಮಳಿಗೆಯಿಂದ ಎರಡನೇ ಮಹಡಿಯ ತನಕ ವಿವಿಧ ಮಳಿಗೆ, ವರ್ಕ್ಶಾಪ್, ತರಬೇತಿ ಕೇಂದ್ರ, ಸೂಪರ್ ಮಾರ್ಕೆಟ್ ಮೊದಲಾದವುಗಳು ಇರಲಿದೆ. ರೈತರು ಭೂಮಿ ಉಳುಮೆ ಮಾಡುವುದರೊಂದಿಗೆ ಆರಂಭಿಸಿ ಬೆಳೆ ಬೆಳೆದು ಮಾರುಕಟ್ಟೆಗೆ ಕೊಂಡೊಯ್ಯುವ ತನಕ ಅಗತ್ಯವಿರುವ ಎಲ್ಲಾ ಬಗೆಯ ಮೂಲ ಸೌಕರ್ಯಗಳನ್ನು ಒದಗಿಸುವುದು, ಇದರೊಂದಿಗೆ ಸುತ್ತಮುತ್ತಲಿನ ಪ್ರದೇಶದ ನಾಗರಿಕರಿಗೆ ಅಗತ್ಯವಿರುವ ವಾಣಿಜ್ಯ ಸೇವೆಗಳನ್ನು ಒದಗಿಸುವ ಯೋಜನೆಯನ್ನು ರೂಪಿಸಲಾಗಿದೆ. ರೈತ ಸಿರಿಯಿಂದಾಗಿ ಉದ್ಯೋಗ ಸೃಷ್ಟಿ, ಸ್ಥಳೀಯ ಆರ್ಥಿಕತೆಗೂ ಉತ್ತೇಜನ ದೊರೆಯಲಿದೆ. ರೈತಸಿರಿ ಅಗ್ರಿಮಾಲ್ನಲ್ಲಿ ಏನೇನಿರಲಿದೆ? ರೈತಸಿರಿ ಕಟ್ಟಡದಲ್ಲಿ ಕೃಷಿ ಉತ್ಪನ್ನಗಳ ಮಳಿಗೆ, ಕೃಷಿ ಉಪಕರಣಗಳ ಮಳಿಗೆ, ಕೃಷಿ ಯಂತ್ರೋಪಕರಣಗಳ ಮಳಿಗೆ, ಕೃಷಿ ಉಪಕರಣಗಳ ಸರ್ವಿಸ್ ಸೆಂಟರ್, ಕಮ್ಮಾರರ ಶಾಲೆ, ಫರ್ನಿಚರ್ ಸೆಂಟರ್, ಗೊಬ್ಬರದ ಗೋದಾಮು, ಕೃಷಿ ಉತ್ಪನ್ನಗಳ ಗೋದಾಮು, ಸಿಎಸ್ಸಿ ಸೇವಾ ಕೇಂದ್ರ, ಪಡಿತರ ವಿತರಣಾ ಕೇಂದ್ರ, ಸೀಮೆಎಣ್ಣೆ ವಿತರಣಾ ಕೇಂದ್ರ, ವೆಲ್ಡಿಂಗ್ ಮತ್ತು ಎಂಜಿನಿಯರಿಂಗ್ ವರ್ಕ್ಶಾಪ್, ಇಲೆಕ್ಟ್ರಿಕಲ್ ಮತ್ತು ಇಲೆಕ್ಟ್ರಾನಿಕ್ಸ್ ಮಳಿಗೆ, ಮೀನುಗಾರಿಕಾ ಬಲೆ ದೋಣಿ ಉಪಕರಣಗಳ ಮಳಿಗೆ, super market, cold storage, service ಸೆಂಟರ್ಗಳು, ರೈತ ಮಾಹಿತಿ ಕೇಂದ್ರ, ಕೃಷಿ ತರಬೇತಿ ಕೇಂದ್ರ, ಫಾರ್ಮರ್ಸ್ ಕ್ಲಬ್, ರೈತ ಸಂತೆ ಮತ್ತು ವಾಣಿಜ್ಯ ಮಳಿಗೆಗಳು. ಹೀಗೆ ಹತ್ತು ಹಲವು ಬಗೆಯ ಮಳಿಗೆಗಳು ಒಂದೇ ಸೂರಿನಡಿಯಲ್ಲಿ ಆರಂಭಗೊಳ್ಳಲಿದೆ. ಗ್ರಾಮೀಣ ಪ್ರದೇಶದಲ್ಲಿ ರೈತರು, ಶ್ರಮಿಕ ವರ್ಗ ಹಾಗೂ ನಾಗರಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ನಿರ್ಮಾಣವಾಗುತ್ತಿರುವ ರೈತ ಸಿರಿ ಯೋಜನೆಯಿಂದಾಗಿ ಕಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘದ ಯಶಸ್ವಿ ಅಧ್ಯಾಯದಲ್ಲಿ ಹೊಸದೊಂದು ಪುಟ ಸೇರ್ಪಡೆಗೊಂಡಂತಾಗುತ್ತದೆ.